ವೇಸ್ಟ್ ಎಲ್ಲ ಇದೆಯಲ್ಲ, ಇದೆಲ್ಲ ಇಲ್ಲೇ ತೋಟದಲ್ಲೇ ಇರುತ್ತೆ. ಇದೇ ಡಿಕಂಪೋಸ್ ಆಗಿ ಒಳ್ಳೆ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ
ನಗ್ನಗ್ತಾ ಇರಬೇಕು ಮನೆಯಲ್ಲಿ ಮಕ್ಕಳು, ಮನೆಯವರೆಲ್ಲರೂ ನಗ್ನಗ್ತಾ ಇದ್ರೆ ಮನೆ ಆರೋಗ್ಯವಾಗಿದೆ ಅಂತ ನಮ್ಗೆ ಗೊತ್ತಾಗುತ್ತಲ್ಲ. ನಮ್ಮ ಗಿಡಗಳು ಆರೋಗ್ಯನೇ ನನ್ನ ಆರೋಗ್ಯ.
ಹ್ಞೂ ಹ್ಞೂ ಹಾಂ
ಆಲ್ ಸ್ಪೈಸಿ, ಹಸಿ ಸೊಪ್ಪು ಅಥವಾ ಒಣ ಸೊಪ್ಪನ್ನೇ
ಹ್ಞೂ ಹ್ಞೂ
ಪಲಾವ್ಗೆ ಯಾವ್ದು ಬೇಕಾದ್ರೂ ಉಪಯೋಗಿಸ್ಬೋದು.
ಅಥವಾ ಟೀ ಮಾಡ್ಕೊಂಡು ಕುಡಿಬೋದು. ಫಲ ಕಾಣದೇ ಇದ್ರು ಕೆಳಗಡೆ ಈ ರೀತಿ ಮಲ್ಚಿಂಗ್ ಕಂಡ್ರೆ, ಡ್ರೈ ಮಲ್ಚಿಂಗು ಅಷ್ಟೇ ಸಂತೋಷ.
ಹಾಂ, ಸರಿ.
ಒಳಗಡೆ ಏನೇನಿರ್ತಾವೋ ಗೊತ್ತಿಲ್ಲ.
ಹಾಂ,
ಎರೆಹುಳು, ಹಾವು, ತುಂಬ ಜೀವಿಗಳು ಅಲ್ಲ, ತುಂಬ ಜೀವಿಗಳು ವಾಸ ಮಾಡ್ತಾ ಇರ್ತವೆ.
ಏನಾರ ಇರ್ಬೋದು. ಹೌದೌದು ಹೌದೌದು.
ನಾವು ಸುಮ್ಮನೆ ಹಂಗೆ ನಡೆದಾಡ್ಕೊಂಡು ಹೋಗೋದು ಅಪರಾಧ. ನೀವು ಕೋಕೋ ಹಾಕಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಪಾಪ್ಯುಲೇಷನ್ ಅದು ಮರ ಆಗುತ್ತೆ, ಇದು ಜಾಸ್ತಿ ಆಗುತ್ತೆ.
ಯಾಕೆ ಅದನ್ನು ಮಾತ್ರ ಬಿಟ್ಬಿಟ್ಟಿದ್ದೀರಾ? ಆಗಲಿ ಬಿಡಿ ಸರ್, ಚೆನ್ನಾಗಿರುತ್ತಲ್ಲ.
ಪಾಪ್ಯುಲೇಷನ್ ಜಾಸ್ತಿ ಆದರೆ ತುಂಬ ಕಾಂಪಿಟೇಷನ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಕಾಫಿ ಪಾಪ್ಯುಲೇಷನ್ ಕಮ್ಮಿ ಮಾಡ್ಕೊಳ್ಳಿ ಅವಾಗ.
ಕಾಫಿಲಿರೋಷ್ಟು ಆದಾಯ ಅದರಲ್ಲಿಲ್ಲ. ಕೊಕ್ಕೋದಲ್ಲಿ ಏನಂದರೆ ಎರಡೇ ಕಂಪ್ನಿಯವ್ರು ತೊಗೋಬೇಕು, ಅವ್ರು ಮಾತಾಡ್ಕೊಂಡ್ಮೇಲೆ ಮುಗ್ದೋಯ್ತು.
ಹೌದು, ಚಾಕೋಬಾರು ಮತ್ತು
ನೆಸ್ಲೆ. ನಾನು ಶ್ರೀನಿವಾಸ್ ಅಂತ retired high school head master, ಸ್ವಲ್ಪ ದಿನ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಆಗಿದ್ದೆ. ನಮ್ಮ ಊರು ಶ್ರೀರಾಂಪುರ. ನಾವು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು. ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಆಫೀಸರಾಗಿ ಸೇವೆ ಸಲ್ಲಿಸಿ 12 ವರ್ಷ ಆಗಿದೆ ನಿವೃತ್ತಿಯಾಗಿ. ಈಗ ನಿವೃತ್ತಿ ನಂತರ ನಮ್ಮ ಮೂಲ ಕುಟುಂಬ ಕೃಷಿಕರದು, ಅದರಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಮತ್ತು ಅವರು ಯಾವ ರೀತಿ ಮಾಡ್ತಿದ್ರು ಅದನ್ನು ಸಣ್ಣದರಿಂದ ಗಮನಿಸಲಾಗಿ ಅದನ್ನೇ ರೂಢಿಸ್ಕೊಂಡಿದ್ದೀನಿ. ಅವರು ನಮ್ಮ ತಂದೆ ತಾಯಿ ಎಲ್ಲರೂ ಮಣ್ಣಿನ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ವಹಿಸ್ತಿದ್ರು. ಹಾಗಾಗಿ ಈ ಮಣ್ಣು ಭಾಳ ಸೂಕ್ಷ್ಮಜೀವಿಗಳನ್ನು ಹೊಂದಿರತಕ್ಕಂಥ ಅದು ಗಿಡಗಳ ಬೆಳವಣಿಗೆಗೆ ಭಾಳ ಮುಖ್ಯ. ಹಾಗಾಗಿ ಮಣ್ಣಿನ ಆರೋಗ್ಯ, ಮಣ್ಣಿನ ಸಂರಕ್ಷಣೆ ಮಾಡೋದೇ ನನ್ನ ಮುಖ್ಯ ಗುರಿ. ಆದ್ದರಿಂದ ಬೆಳೆಗಳು ಚೆನ್ನಾಗಿ ಬರ್ತವೆ, ರೋಗ ನಿರೋಧಕ ಶಕ್ತಿ ಬರ್ತದೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಸುಮಾರು 20 ಬಗೆಯ ಸೊಪ್ಪುಗಳನ್ನು ಹಾಕಿ, ಯಾವುದು ಬೇವು, ಎಕ್ಕ, ಕಾಚಿ, ಕಕ್ಕೆ, ಹಾಗೆ ಸುಮಾರು 20 ವೆರೈಟಿಯ ಸೊಪ್ಪುಗಳನ್ನು ಗಂಜಲದಲ್ಲಿ ನೆನೆ ಹಾಕಿ ಒಂದು ತಿಂಗಳ ನಂತರ ಗಿಡಗಳ ಬುಡಕ್ಕೆ ಸ್ಪ್ರೇ ಮಾಡ್ತೀವಿ. ಹಾಗೆಯೇ ನಮ್ಮ ಎದುರುಗಡೆ ಸಿಗೋದ್ರಿಂದ ಗಂಜಲ ತಂದು ನಾವು ನಮ್ಮ ಕೆಲಸಗಾರರು ತರ್ತಾರೆ.
ಹ್ಞೂ ಹ್ಞೂ
ಪ್ರತಿದಿನ ನೀರು, ಪ್ರತಿ ತಿಂಗಳಿಗೆ 2 ಸಾರಿ ನೀರು ಉಯ್ದು ನೀರಿನ ಜೊತೆ ಗಂಜಲ ಮಿಶ್ರ ಮಾಡಿ
ಹ್ಞೂ ಹ್ಞೂ ಎಷ್ಟು ಲೀಟ್ರ್ ಗಂಜಲ ಹಾಕ್ತೀರಾ ಇಲ್ಲಿಗೆ?
ಅದಕ್ಕೆ 10 ಲೀಟ್ರ್ ಗಂಜಲ, 10 ಲೀಟ್ರ್ ಸೊಪ್ಪು ಕಷಾಯಕ್ಕೆ, ಅದನ್ನು ಪ್ರತಿ ಗಿಡಕ್ಕೆ, ಎಲ್ಲ ಗಿಡಕ್ಕೆ ತಿಂಗಳಿಗೆ 2 ಬಾರಿ ಉಯ್ತೀವಿ, ಬಿಡ್ತೀವಿ.
ಓಕೆ. ಹಾಂ ಹಾಂ
ಈಗ ನೋಡಿ, ಎಲ್ಲ ಆರೋಗ್ಯವಾಗಿರೋದ್ರಿಂದ ನಮ್ಮ ಹಳಸಿನ ಮರ ಇಷ್ಟೊಂದು ಫಲ ಬಿಟ್ಟಿದೆ. ಸಾಮಾನ್ಯವಾಗಿ ನಾನು ಇದನ್ನು ಮಾರಕ್ಕೆ ಹೋಗೋದಿಲ್ಲ,
ಹಾಂ
ಎಲ್ಲ ಸ್ನೇಹಿತರು ಸಂಬಂಧಿಕರಿಗೆಲ್ಲ ಕೊಡ್ತೀನಿ.
ಓಕೆ.
ಇದನ್ನು ತುಂಬ ರುಚಿಯಾದ್ದು.
ಹಾಂ ಹಾಂ
ಎಲ್ಲರೂ ಒಂದು ಸಾರಿ ತಿಂದಿರೋರೆಲ್ಲರೂ ಪದೇ ಪದೇ ಕೇಳ್ತಾರೆ.
ಓಕೆ.
ಹಾಂ,
ಹಾಂ ಹಾಂ
ಸಾಮಾನ್ಯವಾಗಿ ನಾನು ಕೊಡ್ತೀನಿ. ಇಲ್ಲಿ ಹೈ ಟೆನ್ಷನ್ನು ಪಂಪ್ಸೆಟ್ ಲೈನ್ ಹೋಗಿದೆ.
ಹಾಂ ಹಾಂ
ಇಲ್ಲಿ ದ್ರಾಕ್ಷಿ ಹಾಕಿದ್ದೀನಿ.
ಓಕೆ.
ದ್ರಾಕ್ಷಿ ಹಾಕಿದ್ದೀನಿ, 3 ವೆರೈಟಿ ದ್ರಾಕ್ಷಿ ಚಪ್ರ ಹಾಕಿದ್ದೀನಿ.
ಹಾಂ ಹಾಂ
ಮತ್ತು ಚಕ್ಕೋತ ಹಾಕಿದ್ದೀನಿ.
ಹ್ಞೂ ಹ್ಞೂ ಇದೆಷ್ಟು ಎಕರೆ? ಇದು 1 ಎಕರೆ ಇದೆಯಾ?
1 ಎಕರೆ 15 ಕುಂಟೆ.
1 ಎಕರೆ 15 ಕುಂಟೆ.
ಹಾಂ, ಇಲ್ಲಿ ಆಸ್ಟ್ರೇಲಿಯನ್ ಅಂಜೂರ ಇದೆ.
ಹಾಂ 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 ಹಾಂ
ನಾನಾ ಬಗೆಯ ಹೂವಿನ ಗಿಡಗಳಿವೆ. ಖರ್ಜೂರ ಇದೆ, ಅಂಜೂರ,
ಹ್ಞೂ ಹ್ಞೂ ಇದೇನು ಸರ್ ಇದು?
ಅದು ಕಳೆ ಅಂಬು.
ಅಂಬು.
ಹ್ಞೂ,
ಈ ರೀತಿ ಬೆಳೆದಿರೋದ್ರಿಂದ ಇದು ನಿಮ್ಗೆ ಅನುಕೂಲ ಆಗಿದೆ ಅಲ್ವಾ?
ಅದೇ ಮಲ್ಚಿಂಗು.
ಮಲ್ಚಿಂಗು.
ಹ್ಞೂ,
ಓಕೆ. ಇನ್ನು ಯಾವ ಕಳೆ ಬೆಳೆಯೋಕ್ಕೂ ಬಿಡಲ್ಲ.
ಬೆಳೆಯೋಕ್ಕೂ ಬಿಡೋದಿಲ್ಲ, ಬಿಡೋದಿಲ್ಲ.
ಚೆನ್ನಾಗಿದೆ ಈ ಅಂಬು.
ಹ್ಞೂ, ಹೌದು
ಲೈವ್ ಮಲ್ಚಿಂಗ್ ಥರನೂ ಇದೆ, ಕಳೆ ಬೆಳೆದೇ ಇರೋ ರೀತಿನೂ ನೋಡ್ಕೊಳ್ಳುತ್ತೆ.
ಹೌದೌದು ಹೌದೌದು. ಮತ್ತು ಅಲ್ಲಲ್ಲೇ ಮನೆ ಬಳಕೆಗೆ
ಹಾಂ ಹಾಂ ಬಾಳೆ.
ಬಾಳೆ ಗಿಡಗಳು ಹಾಕ್ಕೊಂಡಿದ್ದೀನಿ.
ಓಕೆ.
ಸುಮಾರು 12 ವೆರೈಟಿ ಬಾಳೆ ಇದೆ.
ಹಾಂ ಹಾಂ
ಸ್ಪ್ರಿಂಕ್ಲರ್ ಉಪಯೋಗಿಸ್ತೀನಿ ಸಾಮಾನ್ಯವಾಗಿ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ರೈನ್ ಗನ್ನು ಇದೆ, ಹೆಚ್ಚಿಗೆ ಅದು ಉಪಯೋಗಿಸೋದಿಲ್ಲ.
ಓಕೆ.
ಹಾಗೆ ಇಲ್ಲಿ ಏಲಕ್ಕಿ ಭಾಳ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹ್ಞೂ
1.5 ವರ್ಷದ ಬೆಳೆ ಇದು, 1.5 ವರ್ಷಕ್ಕೆ ಬರ್ತದೆ.
ಓಕೆ.
ಹಾಂ, ಅಲ್ಲಲ್ಲೇ ನೀರು ಅನುಕೂಲಕ್ಕೆ ಇದು ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ಬೋರು ನೀರು, ಇದಕ್ಕೆ ಗಂಜಲ ಇದೆಲ್ಲ ಮಿಕ್ಸ್ ಮಾಡಿ ಉಯ್ಯೋದಕ್ಕೆ ಅನುಕೂಲ.
ಹ್ಞೂ ಹ್ಞೂ ಓಕೆ.
ಮರಗಳಿಗೆ ಮೆಣಸು ಹಬ್ಸಿದ್ದೀನಿ, ತೆಂಗಿನ ಮರಕ್ಕೆ, ಅಡಿಕೆ ಮರಕ್ಕೆ.
ಹ್ಞೂ ಹ್ಞೂ ತೆಂಗಿನ ಮರಕ್ಕೂ. ಹ್ಞೂ
ಅದಕ್ಕೆ ಏಣಿಗಳು, ಸಪ್ರೇಟ್ ಏಣಿಗಳಿವೆ.
ಓಕೆ.
ಆ ಏಣಿ ಮೂಲಕ ಹತ್ತಿ ಕೀಳ್ತಾರೆ. ನಿವೃತ್ತಿ ನಂತರ ಇದನ್ನು ಚೆನ್ನಾಗಿ ಇಂಪ್ರೂವ್ ಮಾಡಿದ್ವಿ.
ಹಾಂ ಹಾಂ
ನೋಡಿ, ಇಲ್ಲಿ ಈ ವೇಸ್ಟ್ ಎಲ್ಲ ಇದೆಯಲ್ಲ, ಇದೆಲ್ಲ ಇಲ್ಲೇ ತೋಟದಲ್ಲೇ ಇರುತ್ತೆ.
ಓಕೆ.
ಇದೇ ಡಿಕಂಪೋಸ್ ಆಗಿ ಒಳ್ಳೆ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಹ್ಞೂ, ಇಪ್ಪನೇರಳೆ ಕಡ್ಡಿ, ರೇಷ್ಮೆ ಕಡ್ಡಿ ಅಂತಂದು ಹಾಕಿದ್ದೀನಿ.
ಈ ಕಡ್ಡಿಗಳೇನು ಸರ್ ಇದು? ರೇಷ್ಮೆ ಕಡ್ಡಿನಾ ಇದು? ಹಾಂ, ಹಿಪ್ಪನೇರಳೆ ಕಡ್ಡಿ.
ಹ್ಞೂ, ಅಲ್ಲಿ ಪಕ್ಕದ ಊರಿನಲ್ಲಿ ಸಿಗುತ್ತೆ.
ಹಾಂ ಹಾಂ
ಅವರು ಸುಮ್ಮನೆ ಏರಿ ಮೇಲೆ ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ.
ಹಾಂ ಹಾಂ ಓಕೆ.
ಅದನ್ನು ನಾನು ಇದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ.
ಒಳ್ಳೆಯದು. ಕಾರ್ಬನ್ ಡೈಆಕ್ಸೈಡ್ ತಡೆಗಟ್ತಾ ಇದ್ದೀರಾ.
ಹಾಂ
ಹ್ಞೂ ಬೆಂಕಿ ಹಾಕಿ ಸುಡೋ ಬದಲು ಇಲ್ಲಿ ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ ಇನ್ನು.
ಹಾಂ, ಹೌದು ಹೌದು ಹೌದು. ಹಾಂ ಹಾಂ, ನೋಡಿ, ಇದು ಕಬ್ಬಿಗಿಂತಲೂ ಚೆನ್ನಾಗಿ ಬಂದಿದೆ ಏಲಕ್ಕಿ.
ಹ್ಞೂ ಹ್ಞೂ ಓಕೆ. ಯಾವ ವೆರೈಟಿ ಸರ್ ಇದು ಏಲಕ್ಕಿ? ಹಾಂ ಓಕೆ, ಮೂಡಿಗೆರೆ.
ಮೂಡಿಗೆರೆ ಮೂಡಿಗೆರೆ.
ಓಕೆ.
ಹ್ಞೂ, ಇದೆಲ್ಲ ಹಾಗೆ.
ಹಾಂ ಹಾಂ
ಸ್ಪ್ರಿಂಕ್ಲರು.
ಅಲ್ಲ, ಈ ಹನಿ ನೀರಾವರಿ
ಇಲ್ಲ, ಹನಿ ನೀರು ಅವಶ್ಯಕತೆ ಇಲ್ಲ ನಮಗೆ, ಎಲ್ಲ ಕಟ್ಕೊಳ್ತಾ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಇದಾದರೆ ಭಾಳ ಸುಲಭ. ಹಾಂ, ಹೌದಾ? ಇಲ್ಲೆಲ್ಲ
ಓಕೆ.
ತಳಭಾಗದಲ್ಲಿ ಕಾಲುವೆ ಇದೆ. ಕಾಲುವೆ ಪಕ್ಕದಲ್ಲಿ ನಾವು ನಿಂಬೆ ಗಿಡ ಹಾಕ್ಕೊಂಡಿದ್ವಿ ಬಾರ್ಡ್ರಿಗೆ, ಅರಳು ಗಿಡ.
ಹಾಂ
ಇಲ್ಲೂ ಅಡಿಕೆಗೆಲ್ಲ ಮೆಣಸು ಹಬ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಗಿಡನೂ ನಗ್ನಗ್ತಾ ಇರಬೇಕು.
ಹ್ಞೂ ಹೌದು
ಮನೆಯಲ್ಲಿ ಮಕ್ಕಳು, ಮನೆಯವರೆಲ್ಲರೂ ನಗ್ನಗ್ತಾ ಇದ್ದರೆ ಮನೆ ಆರೋಗ್ಯವಾಗಿದೆ ಅಂತ ನಮ್ಗೆ ಗೊತ್ತಾಗುತ್ತಲ್ಲ.
ಹೌದೌದು.
ಆ ಥರ ನಾವು ನಮ್ಮ ಗಿಡಗಳು ಆರೋಗ್ಯನೇ ನನ್ನ ಆರೋಗ್ಯ.
ಹ್ಞೂ ಹ್ಞೂ
ಪ್ರತಿಯೊಂದು ಗಿಡನೂ ನನಗೆ ಪರಿಚಯ ಇದೆ.
ಹ್ಞೂ
ಎಲ್ಲಿ ಯಾವ ಗಿಡಕ್ಕೆ ನೀರು ಬೀಳ್ತೋ ಇಲ್ಲ ಅಂತೆಲ್ಲ ನಾನು ಕುಳಿತಲ್ಲಿಂದಲೇ ನೋಡ್ಕೊಳ್ತೀನಿ.
ಓಕೆ.
ಇದು ನಿಂಬೆ ಗಿಡ,
ಕಾಲುವೆ ಇಲ್ಲೇ ಇರೋದ್ರಿಂದ ನಿಮಗೆ ನೀರಿಗೇನು ತೊಂದರೆ ಇಲ್ಲ.
ತೊಂದರೆ ಇಲ್ಲ,
ಹಾಂ ಹಾಂ ಓಕೆ. ನೀರು ಯಾವಾಗಲೂ ಇರುತ್ತಾ ಸರ್ ಇದು?
ವರ್ಷ ಪೂರ್ತಿ ಇರುತ್ತೆ.
ಓಕೆ.
ಈ ಸೌಲಭ್ಯ, ನೀರು ಸೌಲಭ್ಯ ಇರೋದ್ರಿಂದ ನಾವು ಉಪಯೋಗಿಸ್ಕೋಬೇಕಷ್ಟೇ.
ಹ್ಞೂ
ಸೋಮಾರಿತನ ಮಾಡ್ದೇ ಉಪಯೋಗಿಸ್ಕೊಂಡ್ರೆ ಏನು ಬೇಕಾದ್ರೂ ಬೆಳಿಬೋದು.
ಹಾಂ ಓಕೆ. ಅಂದರೆ ನಿಮಗೆ ಬೋರ್ ತೆಗ್ಸೋವಂಥ ಅವಶ್ಯಕತೆನೂ ಇರಲಿಲ್ಲ ಅಲ್ವಾ?
ಇದು ನೀರು ಹಾಯಿಸ್ತೀವಲ್ಲ ಫ್ಲಡ್ ವಾಟ್ರು, ಅದಕ್ಕಿಂತ ಬೋರದು ಒಳ್ಳೆಯದು.
ಹಾಂ ಹ್ಞೂ
ನೀರನ್ನ ಲಿಮಿಟಾಗಿ ಉಪಯೋಗಿಸ್ತೀವಿ. ಏಲಕ್ಕಿಗೆ, ಇದು ಮೆಣಸಿಗೆ ನೀರು ಹಾಯಿಸೋದ್ರಿಂದ ಗಿಡಗಳು ಸತ್ತೋಗ್ತವೆ.
ಹ್ಞೂ ಅಲ್ಲ, ನಿಮಗೆ ಬೋರ್ ತೆಗಿಸ್ತೇನೆ, ಈ ನೀರನ್ನೇ ಸದುಪಯೋಗ ಪಟ್ಕೊಂಡು ಒಂದು ಬಾವಿ ತೋಡಿ ಈ ನೀರನ್ನ ಅಲ್ಲಿಗೆ ಸ್ಟಾಕ್ ಮಾಡಿಕೊಂಡು ಆಮೇಲೆ ಪಂಪ್ ಮಾಡ್ಬೋದಿತ್ತಲ್ಲ?
ಅದು ಒಂದು 4 ವರ್ಷ ಕಾಲುವೆ ಸಿಮೆಂಟೈಸ್ ಮಾಡ್ತಿದ್ರು.
ಹಾಂ ಹಾಂ ಹಾಂ
ಸಿಮೆಂಟೈಸ್ ಮಾಡಿದಾಗ ನಾವು ಗಿಡಗಳ ರಕ್ಷಣೆಗೋಸ್ಕರ ಇದು ಮಾಡಲೇಬೇಕಾಯ್ತು.
ಓಕೆ.
ಹಾಲು ಸ್ಪೈಸಿ, ಹಸಿ ಸೊಪ್ಪು ಅಥವಾ ಒಣ ಸೊಪ್ಪನ್ನೇ
ಹಾಂ ಹ್ಞೂ ಹ್ಞೂ
ಪಲಾವ್ಗೆ ಹಾಕ್ಬೋದು.
ಹ್ಞೂ ಪಲಾವ್ ಅಥವಾ ಟೀ ಮಾಡ್ಕೊಂಡು ಕುಡಿಬೋದು.
ಯಾವ್ದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೋಬೋದು.
ಹ್ಞೂ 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 ಇದೇನು ಸರ್ ಇದು ಗುಂಡಿ? ಇರಲಿ ಇರಲಿ.
ಕಾಲುವೆಯಿಂದ ಬಾವಿಗೆ ಲಿಫ್ಟ್ ಮಾಡೋದಕ್ಕೋಸ್ಕರ
ಹ್ಞೂ ಹ್ಞೂ
ಪೈಪ್ ಇಟ್ಟಿದ್ವಿ.
ಹಾಂ
ಇಲ್ಲಿಂದ ನೀರು ಕಾಲುವೆಗೆ ಹೋಗುತ್ತೆ, ಬಾವಿಗೆ ಹೋಗುತ್ತೆ.
ಓಕೆ.
ಬಾವಿಯಿಂದ IP ಸೆಟ್ಟಲ್ಲಿ ಲಿಫ್ಟ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಚಪ್ಪರದವರೆಕಾಯಿ ತರಕಾರಿ ಬೆಳ್ಕೊಂಡಿದ್ವಿ.
ಹಾಂ ಹಾಂ
ಆಮೇಲೆ ಕರ್ಬೇವಿನ ಸೊಪ್ಪಿದೆ.
ನಾನಾ ವೆರೈಟಿ ಬಾಳೆ ಇದೆ ಕಾಲುವೆ ಪಕ್ಕ.
ಹಾಂ ಹಾಂ.
ನೋಡಿ, ಇದು ಮುತುಕು ಹೂವು ಚೆನ್ನಾಗಿರುತ್ತೆ, ಈ ಕೀಟಗಳನ್ನ ಆಕರ್ಷಣೆ ಮಾಡುತ್ತೆ ಅಂತ ಅದು ಹಾಕಿದ್ದೀವಿ.
ಮುತುಕದ ಹೂವು, ಮುತ್ಕುದೆಲೆ,
ಮುತುಕುತು ಹೂವು, ಮುತುಕದೆಲೆ, ಊಟದೆಲೆ.
ಹೌದು ಹೌದು ಹೌದು.
ಹ್ಞೂ.
ಇಸ್ತ್ರಿ ಎಲ್ಲ ಬಳಸಿದ ಎಲೆ ಇದೆ ಅಲ್ಲ ಸರ್?
ಈಗ ಹೌದೌದು, ಊಟದಲ್ಲೇ ಊಟಕ್ಕೆ ಉಪಯೋಗಿಸ್ತಿದ್ರು.
ಹಾಂ ಹಾಂ. ಈಗ ಯಾರು ಇಸ್ತ್ರಿ ಎಲ್ಲ ಯೂಸೇ ಮಾಡಲ್ಲ.
ಈಗ ಎಲ್ಲ ಸುಲಭ ಬಂದ್ಬಿಟ್ರು.
ಹ್ಞೂ ಹ್ಞೂ. ಎಲ್ಲ ಪ್ಲಾಸ್ಟಿಕ್ಕು ತಪ್ಪಿದ್ರೆ ಪೇಪರ್.
ಹಾಂ, ಬಾಳೆಗೊನೆ, ಪಚ್ಚ ಬಾಳೆಗೊನೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಮೆಣಸೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ.
ಓಕೆ.
ಹ್ಞೂ. ಅಡಿಕೆ ಮರ, ಅಡಿಕೆ ಮರಕ್ಕೆಲ್ಲ 360 ಅಡಿಕೆ ಮರ ಇದೆ. 360 ಅಡಿಕೆ ಮರಕ್ಕೂ ಮೆಣಸು ಮಾಡಬೇಕು, ಮಾಡ್ತಾಯಿದ್ದೀನಿ.
ಮೆಣಸು ಹಚ್ಚಿದ್ದೀರಾ? ಈಗ ಎಷ್ಟಿದೆ?
360 ಇದೆ, ಈಗ ಒಂದು 100 ಇದೆ, 250 ಇದೆ.
ಓಕೆ.
ನೋಡಿ, ಇದು ಖರ್ಜೂರ.
ಹ್ಞೂ ಹ್ಞೂ ಹ್ಞೂ. ಇದು ಕಾಫಿ ಯಾವ ವೆರೈಟಿ? ಅರೇಬಿಕಾ,
ಎಲ್ಲ ಇದೆ, ರೋಬಸ್ಟ. ಇದು 80 ವರ್ಷ 100 ವರ್ಷ ಬರುತ್ತೆ.
ರೋಬೋಸ್ಟಾ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಮೊದಲು ಕಾವೇರಿ ಹಾಕಿದ್ವಿ, ಅದು ಇದು ಮಾಡಲಿಲ್ಲ.
ಓಕೆ.
ಒಂದು 20 ವರ್ಷ ಆದಮೇಲೆ ತೆಗೆದ್ವಿ.
ಹ್ಞೂ ಹ್ಞೂ.
ನೋಡಿ, ಇದು ಲಿಚಿ, ಲಿಚಿ.
ಹಾಂ ಹಾಂ. ಓಕೆ, ಚೆನ್ನಾಗಿದೆ ಸರ್ ಇದು.
ಹಾಂ
ಮರದ ಮೇಲ್ಗಡೆ ಎಷ್ಟು ಎಲೆ ಇದೆಯೋ, ಮರದಲ್ಲಿ ಎಷ್ಟು ಎಲೆ ಇದೆಯೋ ಅಷ್ಟೇ ಕೆಳಗಡೆ ಇದೆ.
ಹಾಂ, ಕೆಳಗಡೆ ಅಷ್ಟೆ. ಅದೇ ಗೊಬ್ಬರ.
ಹೌದು
ಫಾರೆಸ್ಟ್ನಲ್ಲಿ ಯಾರು ಗೊಬ್ಬರ ಹಾಕಿರೋರು ಅಷ್ಟು ಮಣ್ಣು ಚೆನ್ನಾಗಿರ್ಬೇಕಾದ್ರೆ ನಿಧಾನಕ್ಕೆ ಓಡಾಡಿ.
ಹೌದು ಹೌದು. ಗಿಡಗಳು ಮರಗಳೇ ಹಾಕಿರ್ತವೆ, ಅವು ನಾವೇ ಬದುಕಿಸ್ಕೋತವೆ.
ಹ್ಞೂ, ಹೌದು, ಅದೇ ಆಹಾರ.
ಹೌದು, ನಾವೆಲ್ಲ ಸುಟ್ಟಾಕ್ಬಿಡ್ತೀವಿ ಅಷ್ಟೇ.
ಇದು ಬೆಟ್ಟದ ನೆಲ್ಲಿಕಾಯಿ. ಕಬ್ಬಿನ ತ್ಯಾಜ್ಯನೇ ವೇಸ್ಟ್ ಮಾಡ್ತೀವಿ.
ಹ್ಞೂ, ಸುಟ್ಟಾಕ್ಬಿಡ್ತೀವಿ.
ಹ್ಞೂ, ಪೊಲ್ಯೂಷನ್ನು ಮಾಡ್ತೀವಿ.
ಅದೇನಪ್ಪ ನಮ್ಮ ರೈತರಿಗೆ ಆಗೋದಿಲ್ಲ, ಸುಟ್ಟಾಕಿ ಸುಟ್ಟಾಕಿ. ಹಾಂ, ಕಪ್ ಕಡೆ ಹೋಯ್ತಾ ಸುಟ್ಟಾಕಿ.
ಎಲ್ಲ ಮೂರ್ಖತನ, ಏನು ಮಾಡ್ತೀರಾ? ಬನ್ನಿ, ಇದು ರಾಮಫಲ,
ಹಾಂ ಹಾಂ.
ನಿಂಬೆ ಗಿಡ,
ರಾಮ ಫಲ, ಯಾವ ಫಲವೂ ಕಾಣ್ತಾ ಇಲ್ಲ.
ರಾಮ, ಎಲ್ಲ ಪಕ್ಷಿಗಳು.
ಹಾಂ, ಎಲ್ಲ ಒಣಗೋಗಿದೆ.
ಹಾಂ ಹಾಂ
ನಮಗೆ ಫಲ ಕಾಣದೇ ಇದ್ರು ಕೆಳಗಡೆ ಈ ರೀತಿ ಮಲ್ಚಿಂಗ್ ಕಂಡ್ರೆ, ಡ್ರೈ ಮಲ್ಚಿಂಗು ಅಷ್ಟೇ ಸಂತೋಷ.
ಹಾಂ, ಸರಿ.
ಒಳಗಡೆ ಏನೇನಿರ್ತಾವೋ ಗೊತ್ತಿಲ್ಲ.
ಹಾಂ,
ಎರೆಹುಳು, ಹಾವು, ತುಂಬ ಜೀವಿಗಳು ತುಂಬ ಜೀವಿಗಳು ವಾಸ ಮಾಡ್ತಾ ಇರ್ತವೆ.
ಏನಾರ ಇರ್ಬೋದು. ಹೌದೌದು ಹೌದೌದು.
ನಾವು ಸುಮ್ಮನೆ ಹಂಗೆ ನಡೆದಾಡ್ಕೊಂಡು ಹೋಗೋದು ಅಪರಾಧ.
ಅಲ್ಲ, ಅದು ಏನಂದರೆ ಮಾತಾಡ್ಕೊಂಡು ಹೋಗ್ಬೇಕು.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ, ಹಾಡು ಹೇಳೋದು, ದನ ನಾಟಕದ್ದೆಲ್ಲ ಹೇಳ್ತಿದ್ರು ಹುಡುಗರುಗಳು ಹಿಂದೆ.
ಸ್ವಲ್ಪ ಈ ಥರ ಸೌಂಡ್ ಗಿೌಂಡ್ ಮಾಡ್ಕೊ ಹೋದ್ರೆ. ಹಾಂ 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 ಹಾಂ.
ಹ್ಞೂ, ಇದು ಬಟರ್ ಫ್ರೂಟು.
ನಮ್ಮ ಜನ ಹಾಡು ಹೇಳೋ ತಲೆನೋವು ಬೇಡ ಅಂದ್ಬಿಟ್ಟು ಎಲ್ಲನೂ ಬೆಂಕಿ ಹಾಕಿ ಸುಟ್ಬಿಟ್ಟು ಉಳುಮೆ ಮಾಡ್ಬಿಡ್ತಾರೆ ಕ್ಲೀನಾಗಿ.
ಅಯ್ಯೋ, <laughs>
ಅಲ್ಲ, ಒಂದು ಹಾವು ಕಾಣಬಾರ್ದು, ಒಂದು ಎರೆಹುಳನೂ ಕಾಣಬಾರ್ದು. ನಿಜ ಸರ್, ಇಲ್ಲಿ ಚೆನ್ನಾಗಿದೆ ನಿಮ್ಮದು ಗೊಬ್ಬರ, ಸಾವಯವ ಅಂಶಗಳು.
ಹ್ಞೂ ಹ್ಞೂ, ಹೌದು. ನೋಡಿ, ಇದು
ಹ್ಞೂ ಹ್ಞೂ.
ಈ ಕೀಟಗಳನ್ನ ಆಕರ್ಷಣೆ ಮಾಡೋದು.
ಹೌದು.
ಈ ಬಟರ್ ಫ್ರೂಟ್ ಎಷ್ಟು ಹಾಕಿದ್ದೀರಾ ಸರ್ ಇದು?
ಎರಡಿದೆ ಅಷ್ಟೆ.
ಎರಡಿದೆ.
ಹ್ಞೂ.
ಓಕೆ, ವೆರೈಟಿ ಬಲ್ಬ್ ತಪ್ಪಿದ್ರೆ ಅದೇ ಅದು ವೆರೈಟಿ ಯಾರು ಆ್ಯಶ್ ವೆರೈಟಿ ಬಿಟ್ಟರೆ ಬೇರೆ ವೆರೈಟಿ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಜನ.
ಏನು ವೆರೈಟಿ ನನಗೇನು ಜ್ಞಾಪಕ ಇಲ್ಲ. ನೋಡಿ ಇಲ್ಲಿ ಇದರಲ್ಲಿ ಅರಳೆಣ್ಣೆ, ಇದು ಎಂಥದ್ದು, ಎಳ್ಳಿಂಡಿ ಮತ್ತು ಎಳ್ಳಿಂಡಿ ಮತ್ತು ಕಡಲೆಕಾಯಿ ಹಿಂಡಿ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಈಗ ಸ್ಮೆಲ್ ಬರ್ತದೆ, ಆ ಸ್ಮೆಲ್ ಅಟ್ರ್ಯಾಕ್ಟ್ ಮಾಡುತ್ತೆ. ಈ ಲೂರ್ ಅಂತ ಕೆಮಿಕಲ್ಸ್ ಹಾಕೋ ಬದಲು
ಹಾಂ,
ಇದಕ್ಕೆ ಹಾಕಿ 4-5 ದಿನ ಇಟ್ಟರೆ ಸ್ಮೆಲ್ ಬರುತ್ತೆ, ಅದು ಹುಳುಗಳು ಬಂದುಬಿಡುತ್ತೆ.
ಬಿದ್ದಿದೆಯಾ?
ಬಿದ್ದಿದೆ, ಅಲ್ಲಿ ತೋರಿಸ್ತೀನಿ ನಾನು.
ಓಕೆ.
ಇದು ಕಡಲೆಕಾಯಿ ಹಿಂಡಿ
ಎಳ್ಳಿಂಡಿ ಮತ್ತು ಕಡಲೆಕಾಯಿ ಹಿಂಡಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿದ್ದೀರಾ?
ಹಾಕಿದ್ದೀನಿ. ಒಂದು 4-5 ದಿನ ತಿರುಗಿದ್ರೆ ಕರಗುತ್ತೆ.
ಹ್ಞೂ ಹ್ಞೂ ಸ್ಮೆಲ್ ಬರ್ತೈತೆ.
ಆ ಸ್ಮೆಲ್ಗೆ ನೋಡಿ ಸ್ಮೆಲ್ ಬರ್ತಾಯಿದೆ.
ಹೌದು.
ಹಾಂ,
ಈ ಒಬ್ಬೊಬ್ರು ಕೆಮಿಕಲ್ ಹಾಕ್ತಾರೆ
ಅದು ಇದೆ ಹಾಕಿದ್ದೀನಿ ನಾನು.
ಆ ಹುಳು ಟ್ರ್ಯಾಪ್ ಮಾಡಬೇಕು ಅಂತ.
ನನಗೆ ಅಲ್ಲ, ನಾನು ಗೊತ್ತಿರಲಿಲ್ಲ ನನಗೆ, ಆಗ ಹಾಕಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಇದು ವಾಟರ್ ಆಪಲು.
ವಾಟರ್ ಆಪಲ್, ಹೌದು. ಇದು ಸೇಮ್ ಅದೇ ಗುಂಡಿನಾ ಸರ್?
ಇದು ಬೋರ್ಗೆ ನೀರು ಹೋಗುತ್ತಲ್ಲ, ಅಲ್ಲಿ ಕಾಲುವೆಯಿಂದ ನೀರು ಹೋಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಕಾಲುವೆಯಿಂದ ನೀರು ಬರುತ್ತೆ ಇಲ್ಲಿಗೆ.
ಇಲ್ಲಿ ತೋರಿಸ್ತೀನಿ ನಿಮಗೆ.
ವಾಟರ್ ಆಪಲ್ ಬಿಡುವಂಥ ಸೀಸನ್ ಇವಾಗ.
ಅದೇ ನೋಡ್ತಾ ಇದ್ದೀನಿ, ನಿಮ್ಗೊಂದು 2 ಹಣ್ಣು ಕೊಡ್ಬೋದಾ ಅಂತ.
ಎಲ್ಲ ಕಚ್ಚಿದೆ, ಎಲ್ಲ ಕಾಯಿಗಳಿದೆ.
ಹಾಂ, ಸಿಕ್ಕಾಪಟ್ಟೆ ಫಲ ಕಚ್ಚಿದೆ, ನವಿಲು ಸಾಕಿದ್ದೀವಿ.
ಹಾಂ ಹಾಂ,
<laughs> ತಿನ್ನಲಿ ಬಿಡಿ ಪಕ್ಷಿಗಳು ಎಲ್ಲ.
ಹೌದು ಹೌದು, ಪಕ್ಷಿಗಳು ತಿನ್ನಬೇಕು.
ಹ್ಞೂ, ಹಾಂ, ತೋಟ ಅನ್ಸ್ಕೊಳ್ಳೋದು.
ಪಕ್ಷಿಗಳು ತಿಂದ್ರೇ ಅದು ತೋಟ ಅನ್ಸ್ಕೊಳ್ಳೋದು.
ಪಕ್ಷಿಗಳಿಗೆ ಆಹಾರ ಇದ್ದರೆ.
ಹೌದು.
ಅವರೆಕಾಯಿ ಹಾಕಿದ್ದೀವಿ, ಅರಳು ಗಿಡ ಇದೆ, ಅವರೆ ಗಿಡ ಇದೆ.
ಹ್ಞೂ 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 ಓಕೆ.
ನಿಮ್ಮನ್ನೆಲ್ಲ ಇಲ್ಲಿ ಒಳ್ಳೆ ಓಡಾಡಿಸ್ಬೇಕಲ್ಲ, ಹಾಂ, ಓಡಾಡಿಸ್ಬೇಕು.
ಹಾಂ, ಓಡಾಡ್ಸೋಣ ನೋಡ್ರಿ.
ಇಲ್ಲಿ ನೆರಳಿಗೋಸ್ಕರ ಅರಳು ಗಿಡ, ಬಾಳೆ, ಏಲಕ್ಕಿ.
ಹ್ಞೂ ಹ್ಞೂ ನೀವು ಕೋಕೋ ಹಾಕಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಪಾಪ್ಯುಲೇಷನ್ ಅದು ಮರ ಆಗುತ್ತೆ, ಇದು ಜಾಸ್ತಿ ಆಗುತ್ತೆ.
ಯಾಕೆ ಅದನ್ನು ಮಾತ್ರ ಬಿಟ್ಬಿಟ್ಟಿದ್ದೀರಾ? ಆಗಲಿ ಬಿಡಿ ಸರ್, ಚೆನ್ನಾಗಿರುತ್ತಲ್ಲ.
ಪಾಪ್ಯುಲೇಷನ್ ಜಾಸ್ತಿ ಆದರೆ ತುಂಬ ಕಾಂಪಿಟೇಷನ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಕಾಫಿ ಪಾಪ್ಯುಲೇಷನ್ ಕಮ್ಮಿ ಮಾಡ್ಕೊಳ್ಳಿ ಅವಾಗ.
ಕಾಫಿಲಿರೋಷ್ಟು ಆದಾಯ ಅದರಲ್ಲಿಲ್ಲ. ಕೊಕ್ಕೋದಲ್ಲಿ ಏನಂದರೆ ಎರಡೇ ಕಂಪ್ನಿಯವ್ರು ತೊಗೋಬೇಕು, ಅವ್ರು ಮಾತಾಡ್ಕೊಂಡ್ಮೇಲೆ ಮುಗ್ದೋಯ್ತು.
ಹೌದು, ಚಾಕೋಬಾರು ಮತ್ತು ನೆಸ್ಲೆ.
ನೆಸ್ಲೆ. ಹ್ಞೂ,
ಯಾವುದಿದು?
ನಿಂಬೆ
ಹ್ಞೂ ಹ್ಞೂ ಗಜನಿಂಬೆ.
ಇಲ್ಲ, ಲೋಕಲ್ಲೇ.
ಹ್ಞೂ ಹ್ಞೂ ಓಕೆ.
ಪರಂಗಿ ಹಣ್ಣು ಗಿಡದಲ್ಲೇ ಹಣ್ಣಾಗಿದೆ.
ಹ್ಞೂ ಹ್ಞೂ
ಈಗ ಹೋಗೋ ಟೈಮಲ್ಲಿ ಎಲ್ರಿಗೂ ಪೀಸ್ ಮಾಡಿಬಿಟ್ಟು ಕೊಟ್ಬಿಡ್ತೀವಿ, ತಿಂತಾರೆ. ಹ್ಞೂ, ಇದು ಈರುಳ್ಳಿಕಾಯಿನ ಗಿಡ.
ಇರಲಿ. ಹೌದು. 1 ಎಕರೆ 15 ಗುಂಟೆಯಲ್ಲಿ ಎಷ್ಟು ತೆಂಗಿದೆ ಸರ್?
80 ಇದೆ.
80 ತೆಂಗು.
ಹ್ಞೂ,
ಯಾವ ಅಂತರದಲ್ಲಿ ಹಾಕಿದ್ದೀರಾ 1 ಎಕರೆ?
ರೆಕ್ಟ್ಯಾಂಗ್ಯುಲರ್ ಇರೋದ್ರಿಂದ, ರೆಕ್ಟ್ಯಾಂಗ್ಯುಲರ್ ಸ್ಕ್ವೇರ್ ಆದರೆ ಹಾಕೋಕ್ಕಾಗೋದಿಲ್ಲ, ಸ್ಕ್ವೇರ್ ಆದರೆ ಹಾಕೋಕ್ಕಾಗೋದಿಲ್ಲ, ರೆಕ್ಟ್ಯಾಂಗ್ಯುಲರ್ ಇದೆ.
ಹಾಂ ಹಾಂ, ಹೌದು.
ಫಲ ಚೆನ್ನಾಗೇ ಇದೆ. ಈ ಅಡಿಕೆ ಹಾಕಿದ್ರಲ್ಲ, ಅದಾದ್ಮೇಲೆ ಫಲ ಕಡಿಮೆ ಆಯ್ತಾ ತೆಂಗಲ್ಲಿ?
ತುಂಬಾ ಚೆನ್ನಾಗಿ. ಹಾಂ, ಏನಿಲ್ಲ, ಈಗ 4 ಜನಕ್ಕೆ ಎಷ್ಟು ಊಟ ಹಾಕಬೇಕೋ ಒಬ್ಬರಿಗೆ ಎಷ್ಟು ಊಟ ಹಾಕಬೇಕೋ ಅಷ್ಟೇ.
ಹಾಂ,
ಜನ ಜಾಸ್ತಿ ಆದಷ್ಟು ಜಾಸ್ತಿ ಅನ್ನ ಮಾಡ್ತೀವಲ್ವ, ಅಷ್ಟೇ ಅದು.
ಹೌದೌದು. ಈಗ ನೀವು ಜೀವಾಮೃತ ಮತ್ತೆ ಅದು ತೋರಿಸಿದ್ರಲ್ಲ ಸೊಪ್ಪಿನ ಕಷಾಯ, ಅದು ಬಿಟ್ಟು ಗೊಬ್ಬರ ಏನಾಗ್ತೀರಾ?
ಹಾಂ, ಕಷಾಯ, ಗಂಜಲ, ಕೊಟ್ಟಿಗೆ ಗೊಬ್ಬರ ಅದು ಈ ವರ್ಷ ನಿಲ್ಲಿಸ್ಬಿಟ್ಟಿದ್ದೀನಿ, ಇದೇ ಸಾಕಾಗುತ್ತೆ ಅಂತ ನಮ್ಮ.
ಕೊಟ್ಟಿಗೆ ಗೊಬ್ಬರ. ಹ್ಞೂ ಹ್ಞೂ ಹೌದು ಹೌದೌದು.
ಹಾಂ ಹಾಂ, ಇದು ಮೆಕಡೋಮಿಯಾ.
ಇವಾಗೇನು ಬೇಕಾಗಿಲ್ಲ, ಡೆವಲಪ್ ಆಗಿದೆ ನಿಮ್ಮ ತೋಟ ಆಲ್ರೆಡಿ. ಒಣಕೊಂಡು ನಿಂತಿದೆ ಮೆಕಡೋಮಿಯಾ.
ಹ್ಞೂ, ಇಲ್ಲಿ ನೀರು ಬರ್ತಿರಲಿಲ್ಲ, ಈಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲ, ಇಲ್ಲಿ ನೀರು ಹಾಕಿದ್ದೀನಲ್ಲ, ಡ್ರಿಪ್ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಶೇಡ್ ಬೇಕು ಅನ್ಸುತ್ತೆ ಅಲ್ವಾ? ಹ್ಞೂ.
ಹ್ಞೂ, ಅದು ಸ್ವಲ್ಪ ಬರ್ತದೆ.
ಎಲ್ಲಿಂದ ಡ್ರಿಪ್ ಆಗ್ತೈತೆ?
ಅಲ್ಲಿ ಕೆಳಗಡೆ ಒಂದು ಸ್ವಲ್ಪ ಸ್ವಲ್ಪ
ಸ್ವಲ್ಪ ಬಿಟ್ಟು ತೂತು ಮಾಡಿದ್ದೀರಾ?
ತುತ್ತು ಮಾಡಿದ್ದೀವಿ.
ಓಕೆ.
ಹ್ಞೂ,
ಮೆಕಡೋಮಿಯಾ,
ಮೆಕಡೋಮಿಯಾ,
ನೇರಳೆ.
ನೇರಳೆ, ತೆಂಗು.
ಓಕೆ. ಇದು ತೆಂಗು ಅಡಿಕೆ ಹಾಕಾದ್ಮೇಲೆ ಹಾಕಿರೋ ತೆಂಗಲ್ವಾ ಇದು?
ಹೌದು ಹೌದು, ಹೋಗಿತ್ತು ಗಿಡ.
ತೆಂಗಿನ ಗಿಡ. ಹಾಂ ಹಾಂ, ಅಡಿಕೆ ಹಾಕಾದ್ಮೇಲೆ ಹಾಕಿದ್ದೀರಾ, ಚೆನ್ನಾಗಿ ಬಂದಿದೆ ಫಸಲು.
ಹಾಂ, ಫಸ್ಟ್ ಬಂದಿದೆ. ಹ್ಞೂ
ಅಡಿಕೆ ಮಧ್ಯೆ ಇದೆ ಅಂತ ಏನು ಕುಗ್ಲಿಲ್ಲ. ತುಂಬ ಇದೆ ಬಿಡಿ ಸರ್ ಆರ್ಗ್ಯಾನಿಕ್ ಮೆಟೀರಿಯಲ್ಲು ನಿಮ್ಮ ತೋಟದಲ್ಲಿ ತುಂಬ ಇದೆ.
ಹ್ಞೂ, ಅವರು ಡಾಕ್ಟರ್
ಹಾಂ
ಒಂದು ವಿಡಿಯೋ ಮಾಡ್ತೀವಿ ಸರ್ ಅಂತ ಟೈಮ್ ಕೊಡಿ ಅಂತ ಹೇಳಿದ್ರು.
ಹಾಂ
ನೀವು ಯಾವಾಗ ಬರ್ತೀರೋ ಒಂದಿನ ಮುಂಚೆ ಫೋನ್ ಮಾಡಿ ಅಂತ ಹೇಳಿದ್ದೀನಿ.
ಹಾಂ ಹಾಂ ಓಕೆ.
ಯಾಕೆಂದರೆ ಮೆಟೀರಿಯಲ್ಸು ಸಿಕ್ಕಾಪಟ್ಟೆ ಇದೆ, ಆರ್ಗ್ಯಾನಿಕ್ ಮೆಟೀರಿಯಲ್ಸು.
ಹೌದೌದು. ಏನಕ್ಕೆ ಅವರು ವೀಡಿಯೋ ಮಾಡತ್ತಾರೆ?
ಅಲ್ಲ, ಇದಕ್ಕೆ ಇನ್ನೂ ಜಾಸ್ತಿ ಫಸಲು ಬರೋ ಹಾಗೆ ಮಾಡ್ಬೋದು ಡಾಕ್ಟರ್ ಸಾಯಿಲ್ ಉಪಯೋಗಿಸಿ ಅಂತ.
ಏ ಸುಮ್ಮನೆ ಯಾಕೆ ಅವೆಲ್ಲ ಯಾಕೆ ಹೋಗ್ತೀರಾ ಬಿಡಿ.
ನಾನು ಸದ್ಯಕ್ಕೆ ಇನ್ನು ಯೋಚನೆ ಮಾಡಿಲ್ಲ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ
ನೋಡಿದ್ರಾ? ಇದಕ್ಕಿಂತ ಬೇಕಾ?
ಸಾಕು, ಆರ್ಗ್ಯಾನಿಕ್ ಮೆಟೀರಿಯಲ್ ತುಂಬಾ ಇದೆ.
ಹ್ಞೂ ಹ್ಞೂ
ತೋಟ ಶುರುವಾಗಿ ಎಲ್ಲ ತರಗೆಲೆಗಳು ಉದುರೋ ತನಕ ಸರ್ ಗೊಬ್ಬರ ತಂದು ಹಾಕಬೇಕು.
ಹ್ಞೂ ಹ್ಞೂ ಸರ್, ಮಕ್ಕಳು ದೊಡ್ಡದಾದ್ಮೇಲೆ ಅವರೇ ದುಡ್ಕೊಂಡು ತಿಂತಾರೆ.
ಅದಾದ ನಂತರ ತೋಟನೇ ಎಲ್ಲ ನೋಡ್ಕೊಳ್ಳುತ್ತೆ. ಹಾಂ ಹೌದೌದು.
ಹಾಂ
ಈಗ ಒಂದು 4-5 ವರ್ಷ ನೀವು ಎಫರ್ಟ್ ಹಾಕಿ, ಅದಾದ ನಂತರ ನೋಡಿ ಎಲ್ಲ ಆದಷ್ಟು ತರಗೆಲೆಗಳು ಬೇಗ ಉದುರುವಂಥದ್ದನ್ನ ನಾವು ಹಾಕಬೇಕು ತೋಟದಲ್ಲಿ.
ಹಾಂ, ಹೌದು ಹೌದು. ಈಗ ಸೋಗು ಬೀಳಲೇಬೇಕಲ್ಲ.
ಹ್ಞೂ ಹ್ಞೂ
ಹ್ಞೂ
ದೀರ್ಘಾವಧಿ ಬೆಳೆಗಳು ನಿಧಾನಕ್ಕೆ ಬೀಳ್ತವೆ, ಮಧ್ಯೆ ಅಲ್ಪಾವಧಿ ಬೆಳೆಗಳನ್ನ ಹಾಕಿದ್ರೆ ಬೇಗ ಬೀಳ್ತವೆ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ನೋಡಿ ಇಲ್ಲಿ ಅದು ಅದು ಅಲ್ಲಿ ಕೆಳಗಡೆ ಹಿಂದ್ಗಡೆ ನಿಮ್ಮ ಕಾಲ ಹತ್ರ ಅದು. ನಾನು ಒಂದು ಕಡೆ ಹೋಗಿದ್ದಾಗ ಸಾಗರದ ಹತ್ರ ಒಂದು ತೋಟಕ್ಕೆ ಹೋಗಿದ್ವಿ, ಅಲ್ಲಿ ನೋಡಿದ್ವಿ ಮಡಿಕೆಯಲ್ಲಿ ಎಳ್ಳಿಂಡಿ
ಹ್ಞೂ ಹ್ಞೂ
ಕಡಲೆಕಾಯಿ ಹಿಂಡಿ ಹಾಕಿ ಇಟ್ಟಿದ್ರು.
ಅದೇ ಅದೇ.
ಆ ಹುಳುಗಳೆಲ್ಲ ಬಂದು ಅಲ್ಲಿ ಬಿದ್ದಿದ್ದು.
ಈಗ ಇಲ್ಲಿ ಬಿದ್ದಿದೆಯಾ ಹುಳುಗಳು?
ಹುಳು ಅಲ್ಲಿ ಬೇರೆ ಬೇರೆ ವೆರೈಟಿ ಇದೆ.
ಇದೆ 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 ಇದೆ. ಕಪ್ಪುಳಗಳು ಬೇಜಾನಿದ್ದಾವೆ, ಕಪ್ಪುಳಗಳು ಬೇಜಾನಿದ್ದಾವೆ.
ಹಾಂ ಹಾಂ,
ಅಂದರೆ ತುಂಬ ಜನ ಕೆಮಿಕಲ್ ಎಲ್ಲ ತರ್ತಿದ್ರು ಅಂಗಡಿಯಿಂದ. ಅಂಥವ್ರು ಬೇಕಾರೆ
ಅದು ಅದು ಲ್ಯೂರ್ ಅಂತ 150-200 ರೂಪಾಯಿ.
ಅಲ್ಲ, 150 ರೂಪಾಯಿ 200 ರೂಪಾಯಿ ಮಿಕ್ಸ್ಬೋದಲ್ಲ.
ಅದು ಉಪಯೋಗಿಸೋದು ಬೇಡ, ಬೇಕೇ ಇಲ್ವಲ್ಲ.
ಹಾಂ ಹೌದು ಹೌದು, ಇದೇ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಎಳ್ಳಿಂಡಿ ಕಡಲೆಕಾಯಿ ಹಿಂಡಿ ನೀರು ಜೊತೆ ಮಿಕ್ಸ್ ಮಾಡಿ ಹಾಕೋದು.
ಹಾಂ, ಕರಗ್ತದೆ, ಕರಗಿದ ಮೇಲೆ ಸ್ಮೆಲ್ ಬರೋಕ್ಕೆ ಶುರು ಮಾಡುತ್ತೆ ಹಾಗೆ.
ಹೌದು ಹೌದು ಹೌದು. ಮತ್ತು ಇನ್ನೊಂದು, ಆ ಹಿಂಡಿಗಳನ್ನ ಆ ಥರ ಮಾಡಿ ಇಡೋದ್ಕಿಂತ ನಿಮ್ಮ ತೋಟದ ಈಗ ನೀವು ಹಾಕಿದ್ದೀರಲ್ಲ ಬಾರ್ಡ್ರಲ್ಲಿ, ಇದನ್ನ ಹಾಕೋಬಿಟ್ರೆ ಎಷ್ಟೋ ಕಂಟ್ರೋಲ್ ಮಾಡುತ್ತೆ ಹುಳಗಳನ್ನ.
ಹೌದು ಹೌದು, ಇದು ಕಂಟ್ರೋಲ್ ಮಾಡುತ್ತೆ.
ಅರಳು.
ಆದಷ್ಟು ನಾನಾ ಬಗೆ ಕ್ರಿಮಿಕೀಟ ಇವೆ, ಅದನ್ನು ಸ್ವಲ್ಪ
ಹ್ಞೂ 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 ಹೌದೌದು, ಅದನ್ನು ಇಡಬೇಕು, ಈ ಗಿಡಗಳನ್ನೂ ಹಾಕೋಬೇಕು.
ಹಾಕೋಬೇಕು.
ಈ ಗಿಡಗಳನ್ನ ಹಾಕೊಂಡ್ರೆ ಎರಡು ನೀವೇ ಹೇಳಿದ್ರೆ ಕ್ವಿಂಟಾಲ್ಗೆ 7,000 ರೂಪಾಯಿ ಇದೆ.
ಹೌದಾ? ಹಾಂ, 6,000 7,000 8,000 ಹಿಂಗೆಲ್ಲ ಆಗುತ್ತೆ ಮಾರ್ಕೆಟಿಂಗ್.
ಮತ್ತೆ ಹಾಂ, ಮತ್ತೆ ತರಗೆಲೆಗಳು ಬೀಳ್ತವೆ,
ಬೀಳಿಸ್ತವೆ. ಅದು ಕೆಳಗಡೆ ಎಲ್ಲ ಗೊಬ್ಬರ ಬರ್ತದೆ.
ದುಡ್ಡು ಸಿಗುತ್ತೆ, ಗೊಬ್ಬರನೂ ಸಿಗುತ್ತೆ, ಕಂಟ್ರೋಲ್ ಆಗುತ್ತೆ ಹುಳಗಳು.
ಹಾಂ, ಕಂಟ್ರೋಲ್ ಆಗುತ್ತೆ.
ಓಕೆ.
ಏನಂದರೆ ಮೇಯ್ನಾಗಿ ನಾವು ಮಲ್ಚಿಂಗ್ ಮಾಡಬೇಕು. ನೋಡಿದ್ರೆ ಮೆಣಸು ನೆಗ್ತಾ ಇದೆ ಅಲ್ಲ, ಕಟ್ಟಬೇಕದು.
ಹ್ಞೂ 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 ಹೌದು.
ಈ ಗಿಡ ಆರೋಗ್ಯವಾಗಿದೆ ಅಂದರೆ ಮಗು ಆಟ ಅಳ್ತಾ ಇಲ್ಲದೇ ನೆಗ್ನಗ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ.
ಹೌದು. ಓಹೋ, ಇಲ್ಲಿ ನೋಡಿ ಸರ್, ಇದು ಚಕ್ಕೋತ.
ಹ್ಞೂ, ಅದು ತೋರಿಸಿ, ಅಲ್ಲಿಗೆ ಕರ್ಕೊಯ್ತೀನಿ ಬನ್ನಿ, ಹತ್ರ ಬನ್ನಿ.
<laughs>